ಗೋಕಾಕ್ ನಗರದಲ್ಲಿ ಈ ಕಾಳಜಿ ಕೇಂದ್ರಕ್ಕೆ ನಾನು ಬಂದಿದ್ದೀನಿ. ನನ್ನ ತಂಡದ ಎಲ್ಲ ಸದಸ್ಯರು, ತಹಶೀಲ್ದಾರ್, ರೆವೆನ್ಯೂ ಇನ್ಸ್ಪೆಕ್ಟರ್ ಎಲ್ಲರೂ ಇಲ್ಲಿ ಇದ್ದಾರೆ ನನ್ನ ಜೋಡಿ. ಇವತ್ತು ಬೆಳಿಗ್ಗೆಯಿಂದ ಮಾನ್ಯ ಶಾಸಕರು ಎಲ್ಲ ಕಡೆ ರೌಂಡ್ಸ್ ಮೇಲೆ ಹೋಗ್ತಾ ಇದ್ದಾರೆ. ಇಡೀ ಜಿಲ್ಲೆನಲ್ಲಿ ಎಲ್ಲ ಸೀನಿಯರ್ ಅಧಿಕಾರಿಗಳು ಹಾಗೂ ಎಲ್ಲ ಜನಪ್ರತಿನಿಧಿಗಳು, MP ಇರ್ಬೋದು, MLAಗಳಿರ್ಬೋದು, ಎಲ್ಲರೂ ಅವರು ಹೋಗಿ ವೀಕ್ಷಣೆ ಮಾಡ್ತಾ ಇದ್ದಾರೆ. ಪ್ರವಾಹ ಪರಿಸ್ಥಿತಿ ಉಂಟಾಗಿದೆ, ಅದು ಗೊತ್ತಿದೆ. ಸತತವಾಗಿ ನಾವು ಒಂದು 6 ದಿವಸಗಳಿಂದ ಇದನ್ನು ಬಹಳ ಫೋಕಸ್ಡ್ ಆಗಿ ಮಾನಿಟರ್ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರಿಗೆ ನಾನು ಮುಂಚಿತವಾಗಿ ಹೇಳಿದ್ದೀನಿ, ಸತಾರ ಜಿಲ್ಲಾಧಿಕಾರಿ ಇರ್ಬೋದು, ಅಲ್ಲಿ ಮಹಾರಾಷ್ಟ್ರದಲ್ಲಿ ಕೋಲ್ಹಾಪುರ್ ಜಿಲ್ಲಾಧಿಕಾರಿ ಇರ್ಬೋದು, ಅವರ ಜೋಡಿ ಪ್ರತಿ 2 ತಾಸಿಗೆ ಒಮ್ಮೆ ನಾವು ಮಾತುಕತೆ ನಡೆಸ್ತಾ ಇದ್ದೀವಿ. ನಮ್ಮ ರಾಜ್ಯದಲ್ಲಿನೂ ಜಿಲ್ಲಾಧಿಕಾರಿಯಿಂದ ಮೇಲಿನ ಮಟ್ಟ CM ಸಾಹೇಬ್ರ ತನಕ ನಮ್ಮ ಬೆಳಗಾವಿ ಜಿಲ್ಲೆ ಬಗ್ಗೆ ಬಹಳ ಕಾಳಜಿ ವಹಿಸಿ ಅವರೆಲ್ಲರೂ ಮಾಹಿತಿಯನ್ನು ಸಂಗ್ರಹಣೆ ಮಾಡ್ತಾ ಇದ್ದಾರೆ. ಇವತ್ತು ಬೆಳಿಗ್ಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಅದೇ ರೀತಿ ನಮ್ಮ ಕಂದಾಯ ಸಚಿವರು, ಅವರು ನನ್ನ ಜೋಡಿ ಒಂದು ಅರ್ಧ ತಾಸು ಮಾತಾಡಿ ಎಲ್ಲ ನಮ್ಮ ಪರಿಸ್ಥಿತಿ ಏನಿದೆ, ಎಲ್ಲ ಪರಿಸ್ಥಿತಿ ಬಗ್ಗೆ ಅವರು ಒಂದು ಪೂರ್ತಿ ರೂಪದ ಮಾಹಿತಿಯನ್ನು ನನ್ನಿಂದ ತಗೊಂಡಿದ್ದಾರೆ. ಈಗಿನ ಪರಿಸ್ಥಿತಿ ಏನಿದೆ ಅಂದ್ರೆ, ನಮ್ಮ ಮಹಾರಾಷ್ಟ್ರದಿಂದ ಎಂಟೈರ್ ಕೃಷ್ಣ ಕ್ಯಾಚ್ಮೆಂಟ್ ಏರಿಯಾನಲ್ಲಿ ಸರಿಸುಮಾರು 2.5 ಲಕ್ಷ ಕ್ಯೂಸೆಕ್ಸ್ ನಮ್ಮ ಜಿಲ್ಲಾ ಮುಖಾಂತರ ಆಳಮಟ್ಟಿಗೆ ಹರಿತಾ ಇದೆ. ಘಟಪ್ರಭಾ ಕ್ಯಾಚ್ಮೆಂಟ್ ಇಂದ ಸರಿಸುಮಾರು 90,000 ಕ್ಯೂಸೆಕ್ಸ್ ನಮ್ಮ ಜಿಲ್ಲೆಯಿಂದ ಆಳಮಟ್ಟಿಗೆ ಹರಿತಾ ಹೋಗ್ತಾ ಇದೆ. ಆದರೆ ಸತತವಾಗಿ 3 ದಿವಸಗಳಿಂದ 3 ಲಕ್ಷ ಕ್ಯೂಸೆಕ್ಸ್ ನಾವು ಆಳ್ಮಟ್ಟಿದಿಂದ ಆಲ್ರೆಡಿ ಡಿಸ್ಚಾರ್ಜ್ ಮಾಡಿದ್ದೀವಿ. ಇದರಿಂದ ಮುಂಚೆ 80% ತುಂಬಿರೋ ಆಳಮಟ್ಟಿನೂ ಈಗ ನಾವು ಕಡಿಮೆ ಮಾಡಿಕೊಂಡು 58% ತನಕ ನಾವು ತಗೊಂಡು ಬಂದಿದ್ವಿ. ಇದರಿಂದ ಏನಾಗ್ತಾ ಇದೆ ಅಂದ್ರೆ, ಆಳಮಟ್ಟಿನಲ್ಲಿ ತುಂಬಾ ನಮಗೆ ಬಫರ್ ಕ್ರಿಯೇಟ್ ಆಗಿದೆ. ಈಗ ನಮ್ಮ ಜಿಲ್ಲೆ ಎತ್ತರದಲ್ಲಿದೆ, 525 ಮೀಟರ್ ಎತ್ತರದಲ್ಲಿದೆ. ಆಳಮಟ್ಟಿ ಈಗಿನ ಮಟ್ಟ ಏನಿದೆ 515 ಮೀಟರ್ ತನಕ ಇದೆ. ಎಷ್ಟೇ ನೀರು ನಾವು ಕಳಿಸ್ತೀವಿ ಅಂದ್ರೇನು ಅದು ಹೋಗಿ ಆಳಮಟ್ಟಿನಲ್ಲಿ ತುಂಬುತ್ತೆ. ಆಳಮಟ್ಟಿದಿಂದ ನೀವು ಎಷ್ಟೇ ಬಿಡುಗಡೆ ಮಾಡಿ ಇಲ್ಲಿಂದ ನೀರು ಹೋಗಿ ಅಲ್ಲಿ ತುಂಬಲಿಕ್ಕೆ ಯಾವುದೇ ತೊಂದರೆ ಇಲ್ಲ. ಮಹಾರಾಷ್ಟ್ರದಿಂದನೂ ಅವರ ನೀರು ಬಿಡ್ಲಿ, ಆಳಮಟ್ಟಿದಲ್ಲಿ ಹೋಗಿ ಅದನ್ನು ಅಲ್ಲಿ ಹೋಗಿ ಇಂಪೌಂಡ್ ಮಾಡೋದಕ್ಕೆ ಯಾವುದೇ ಸದ್ಯಕ್ಕೆ ತೊಂದರೆ ಇಲ್ಲ. ಇದು ಯಾಕೆ ಆಗಿದೆ ಅಂದ್ರೆ, ಮಹಾರಾಷ್ಟ್ರ ಹಾಗೂ ಕರ್ನಾಟಕ ಎರಡು ರಾಜ್ಯ ಮಧ್ಯದಲ್ಲಿ ಇರುವಂತ ಈ ಕೋಆಪರೇಷನ್ ಇಂದ, ಕೋಆರ್ಡಿನೇಷನ್ ಇಂದ ಇವತ್ತು ನಾವು ಈ ಒಂದು ಸಿಚುವೇಶನ್ ಅಲ್ಲಿ ಇದೀವಿ, ಬಹಳ ಕಂಫರ್ಟಬಲ್ ಸಿಚುವೇಶನ್ ಅಲ್ಲಿ ಇದೀವಿ. ಹೌದು, ಸುಮಾರು ಕಡೆ ನೀರು ನುಗ್ಗುತ್ತೆ, ಅದು ನಮ್ಗೆ ಗೊತ್ತಿದೆ. ನಮ್ಮ ಜಿಲ್ಲೆಯ ಜಾಗ್ರಫಿ ಆ ರೀತಿ ಇದೆ. ಸಡನ್ಲಿ ಮಳೆ ಬಂದಾಗ ಊರುಗಳ ಒಳಗಡೆ ನೀರು ನುಗ್ಗೋದು, ಹೊಲಗಳ ಒಳಗಡೆ ನೀರು ನುಗ್ಗೋ ಸಾಧ್ಯತೆಗಳು ಉಂಟಾಗುತ್ತೆ, ನಮಗೆ ಅದು ಗೊತ್ತಿದೆ. ಅದಕ್ಕೆ ನಾವು ಪೂರ್ವಭಾವಿ ಎಚ್ಚರಿಕೆ ವಹಿಸಿ ಎಲ್ಲ ಕಡೆ ಕಾಳಜಿ ಕೇಂದ್ರಗಳನ್ನು ನಾವು ನಿಗದಿ ಮಾಡಿ ಯಾವ್ಯಾವ ಪೂರ್ವ ಸಿದ್ಧತೆ ಮಾಡ್ಕೋಬೇಕು, ನಮ್ಮ AC, tahsildar, police ಬಗ್ಗೆ ಹೇಳ್ಬೇಕಂದ್ರೆ SP ಅವರಿಂದ, ಪೊಲೀಸ್ ಕಮಿಷನರ್ ಇಂದ ತಳಮಟ್ಟದಲ್ಲಿ ನಮ್ಮ ಕಾನ್ಸ್ಟೇಬಲ್ ಇರ್ಬೋದು, ಹೋಮ್ ಗಾರ್ಡ್ ಇರ್ಬೋದು, ಎಲ್ಲರೂ ಫೀಲ್ಡ್ ಡ್ಯೂಟಿ ಮಾಡ್ತಾ ಇದ್ದಾರೆ. ಈಗ ಬ್ರಿಡ್ಜ್, ರೋಡ್ ಎಲ್ಲೆಲ್ಲಿ ನಮಗೆ ಈಗ ಸಬ್ಮರ್ಜ್ ಆಗಿದೆ ಅಲ್ಲಿ ಬ್ಯಾರಿಕೇಡಿಂಗ್ ಇಟ್ಟಿದ್ದಾರೆ, ಎಲ್ಲ ಕಡೆ ಡೈವರ್ಷನ್ ಮಾಡ್ತಾ ಇದ್ದಾರೆ. ನನ್ನ ಪ್ರಕಾರ ಜಿಲ್ಲಾಧಿಕಾರಿಯಾಗಿ ನಾವು ಬಹಳ ಒಳ್ಳೆ ಕೋಆರ್ಡಿನೇಷನ್ ಮಾಡ್ತಾ ಇದ್ದೀವಿ. ಹೌದು, ಇಷ್ಟು ಇಷ್ಟು ವಿಪರೀತ ಮಳೆ ಆದಾಗ ಜನರಿಗೆ ತೊಂದರೆ ಆಗುತ್ತೆ, ಆದರೆ ಎಲ್ಲ ರೀತಿಯ ಪೂರ್ವ ಸಿದ್ಧತೆಗಳು ನಾವು ಮಾಡ್ಕೊಂಡಿದೀವಿ. ಅದರಿಂದ ಸ್ವಲ್ಪ ನಮಗೆ ಈಗ ಅನುಕೂಲ ಪರಿಸ್ಥಿತಿ ನಮಗೆ ಈಗ ಸದ್ಯಕ್ಕೆ ಇದೆ.
ಕೆಲವೊಂದು 2 ದಿವಸದಿಂದ ಮಳೆ ಕಡಿಮೆ ಆಗಿದೆ, ಅದರಿಂದ ಇನ್ಫ್ಲೋನು ಕಡಿಮೆ ಆಗ್ಬೋದು, ಔಟ್ಫ್ಲೋನು ಕಡಿಮೆ ಆಗ್ಬೋದು.
ಈಗ ಏನಾಗಿದೆ ಅಂದ್ರೆ, ನಾವು ನೋಡೋ ಮಳೆ ಬರೇ ನಮ್ಮ ಜಿಲ್ಲೆದು ನೋಡಲ್ಲ, ನಾವು ಮಹಾರಾಷ್ಟ್ರದಲ್ಲಿ ಎಷ್ಟು ಮಳೆ ಆಗ್ತಾ ಇದೆ ಅದರ ಮೇಲೇನು ನಾವು ನಿಗಾ ಇಡ್ತೀವಿ. ಮಹಾರಾಷ್ಟ್ರದಲ್ಲಿ ಈಗ ಸತಾರದಲ್ಲಿ ಇನ್ನೂ ಸ್ವಲ್ಪ ರೆಡ್ ಅಲರ್ಟ್ ಇದೆ. ಅಂದ್ರೆ ಕೊಯ್ನಾ ಡ್ಯಾಮ್ ಏನಿದೆ ಅದರಲ್ಲಿ ನೀರು ಇನ್ನೂ ತುಂಬುತ್ತಾ ಇದೆ. ಅದು ಒಂದು 75% ಅವರು ತುಂಬಿ ಇಟ್ಕೊಂಡಿದ್ದಾರೆ. ಅವರು ಇನ್ನೂ ರಿಲೀಸ್ ಮಾಡ್ತಾ ಇಲ್ಲ. ಯಾಕೆಂದ್ರೆ ಪಂಚಗಂಗಾ ನದಿ ನೀರೇನಿದೆ ಅದು ನಮ್ಮ ಕೋಲ್ಹಾಪುರ್ ಮುಖಾಂತರ ಇನ್ನೂ ಬರ್ತಾ ಇದೆ. ಸೊ ಒಳ್ಳೆ ರೆಗ್ಯುಲೇಷನ್ ಮಾಡಿಕೊಂಡು ಫಸ್ಟ್ ಪಂಚಗಂಗಾದಿಂದ ಏನ್ ನೀರು ಬರ್ತಾ ಇದೆ ಅದು ಅದರ ಮಟ್ಟ ಸ್ವಲ್ಪ ಕಡಿಮೆ ಆದ ನಂತರ ಆವಾಗ ಕೊಯ್ನಾ ನೀರು ಬರುತ್ತೆ. ಈ ಎಲ್ಲ ನೀರು ನಮ್ಮ ಜಿಲ್ಲೆಗೆ ಬರೋದೇ ಬರೋದೇ, ಬೇರೆ ಆಪ್ಷನ್ ಇಲ್ಲ. ಇದೆಲ್ಲ ಆಲ್ಮಟ್ಟಿಗೆ ಹೋಗಿ ಸೇರೋದೆ. ಆಲ್ಮಟ್ಟಿಯಿಂದ ನಮಗೆ ಏನ್ ನಿರೀಕ್ಷೆ ಇತ್ತು, ನಮ್ಮ MD KVJNL ಸಾಹೇಬ್ರು ಇರ್ಬೋದು, ವಾಟರ್ ರಿಸೋರ್ಸಸ್ ನಮ್ಮ ಅಪರ ಮುಖ್ಯ ಕಾರ್ಯದರ್ಶಿ ಗೌರವ್ ಗುಪ್ತಾ ಸಾಹೇಬ್ ಇರ್ಬೋದು, ಮಂತ್ರಿಗಳಿರ್ಬೋದು, DK Shivakumar ಸಾಹೇಬ್ರು ಇರ್ಬೋದು, ಇವರೆಲ್ಲರೂ ಸ್ವಲ್ಪ ಪೂರ್ವ ಎಚ್ಚರಿಕೆ ವಹಿಸಿ ಆಳ್ಮಟ್ಟಿನೂ ಅರ್ಧಕ್ಕರ್ಧ ಅವರು ಖಾಲಿ ಮಾಡಿ ಇಟ್ಕೊಂಡಿದ್ದಾರೆ. ಬರೇ ನಮ್ಮ ಜಿಲ್ಲೆಗೆ ಅಂತ ಅಲ್ಲ, ಮಹಾರಾಷ್ಟ್ರ ಜನರಿಗೂ ಯಾವುದೇ ತೊಂದರೆ ಆಗದಂತೆ ಆ ಹಿತದೃಷ್ಟಿಯಿಂದ ಈ ಒಂದು ಕೆಲಸ ಮಾಡಿದ್ದಾರೆ. ನನ್ನ ಪ್ರಕಾರ ನಾನು ಅವರೆಲ್ಲರಿಗೂ ಧನ್ಯವಾದಗಳು ಹೇಳಲಿಕ್ಕೆ ಬಯಸುತ್ತೀನಿ. ಈಗ ನಮಗೆ ಯಾವುದೇ ತೊಂದರೆ ಇಲ್ಲ, ಮಳೆ ಕಡಿಮೆ ಆಗ್ತಾ ಇದೆ, ಅದು ನಿಜ. ಯೆಲ್ಲೋ ಅಲರ್ಟ್ ಇಂದ ಸ್ವಲ್ಪ ಸ್ವಲ್ಪ ಕಡಿಮೆ ಆಗಿ ಅದು ಈಗ ಮೈಲ್ಡ್ ರೈನ್ಫಾಲ್ಗೆ ಬಂದಿದೆ. ಆದ್ರೆ ಇನ್ನು ಮಹಾರಾಷ್ಟ್ರದಲ್ಲಿ ಆರೆಂಜ್ ಅಲರ್ಟ್ ಇದೆ, ನಾವು ನಿಗಾ ವಹಿಸ್ತೀವಿ.
ಈಗ ತಾವಂದ್ರೆ ಸರ್ 2.5 ಲಕ್ಷ ರೂಪಾಯಿ ಇನ್ಫ್ಲೋ ಆಗತೈತಿ.
2.5 ಲಕ್ಷ ಕ್ಯೂಸೆಕ್.
ಕ್ಯೂಸೆಕ್ ಆಲ್ಮಟ್ಟಿಗೆ ಆಗುತ್ತೆ. ಆಲ್ಮಟ್ಟಿ 3 ಲಕ್ಷ ಕೂಡ 2 ಲಕ್ಷ ಆದ್ರೂ
2.5 ಲಕ್ಷ ಕೃಷ್ಣಾ ನದಿಯಿಂದ ಆಗುತ್ತೆ. 80-90 ಸಾವಿರ ಕ್ಯೂಸೆಕ್ಸ್ ಘಟಪ್ರಭಾದಿಂದ ಹೋಗುತ್ತೆ. 3,20,000 ಕ್ಯೂಸೆಕ್ ಈಗ ಆಳ್ಮಟ್ಟಿಗೆ ಹೋಗಿ ಸೇರುತ್ತೆ. ನಿನ್ನೆ ರಾತ್ರಿಯಿಂದ ನಮ್ಗೆ ಇದಾಗುತ್ತೆ ಅಂತ ಗೊತ್ತಿತ್ತು. ನಿನ್ನೆ ರಾತ್ರಿ ಅಂದ್ರೆ ಸರಿಸುಮಾರು 18 ತಾಸು ಮುಂಚಿತವಾಗಿ ನಮ್ಮ ಆಳ್ಮಟ್ಟಿದಲ್ಲಿ ಅಪರ ಮುಖ್ಯ ಕಾರ್ಯದರ್ಶಿ ಅವರು ಎಲ್ಲ ಮೇಲ್ಮಟ್ಟದಲ್ಲಿ ಡಿಸ್ಕಸ್ ಮಾಡಿಕೊಂಡು 3,25,000 ಕ್ಯೂಸೆಕ್ಸ್ ಬಿಡೋದು ನಿನ್ನೆ ರಾತ್ರಿಯಿಂದನೇ ಶುರು ಮಾಡಿದ್ರು.
Okay.
Input is equal to output ಇರಬೇಕು, ಆದ್ರೆ ಈ ಸಂದರ್ಭದಲ್ಲಿ output is much more than input. So ಇದು ಬಹಳ ಒಳ್ಳೆ ಕೋಆರ್ಡಿನೇಷನ್ ಆಗಿದೆ. ಅಂಡ್ ಅದರ ಜೋಡಿ ನಮ್ಮ ನಮ್ಮ ಮಾಧ್ಯಮ ಮಿತ್ರರು ತಾವೆಲ್ಲರೂ ನನಗೆ ಈ ಸತಿ ಸಹಕಾರ ಕೊಟ್ಟಿದ್ದೀರಿ. ನಾನು ಕೋಟಿ ಕೋಟಿ ಧನ್ಯವಾದಗಳು ತಮ್ಮೆಲ್ಲರಿಗೆ ಹೇಳಲಿಕ್ಕೆ ಬಯಸುತ್ತೇನೆ.
ಕಾಳಜಿ ಕೇಂದ್ರದಲ್ಲಿ ಏನು ಆಶ್ರಯ ಪಡೆದಿದ್ದಾರೆ, ಸೊ ಅವ್ರ ಬಗ್ಗೆ ಜಿಲ್ಲಾಡಳಿತ ಯಾವ ರೀತಿ ಕ್ರಮ ಕೊಂಡಿದೆ? ಅವರು ಮನೆಗಳು ಹಾನಿಯಾಗಿದ್ದಾವೆ, ಸೊ ಅವರಿಗೆ ಏನು ಪರಿಹಾರಧನ ಕೊಡ್ಲಿಕ್ಕೆ ಏನು ಅಲ್ಲಿ ಜಿಲ್ಲಾಡಳಿತ
ಈಗ ಸದ್ಯಕ್ಕೆ ನಮ್ಮ ಫೋಕಸ್ ಇರೋದು ಜನಸಾಮಾನ್ಯರ ಜೀವನವನ್ನು ಕಾಪಾಡಿಸಬೇಕು, ಅದಕ್ಕೆ ಯಾವುದೇ ತೊಂದರೆ ಆಗಬಾರ್ದು. ಎರಡನೇ ಪ್ರಯಾರಿಟಿ ಜಾನುವಾರುಗಳು, ಅವು ಸೇಫ್ ಇರಬೇಕು. ಕಾಳಜಿ ಕೇಂದ್ರಕ್ಕೆ ಫಸ್ಟ್ ತಗೊಂಡು ಬರ್ತೀವಿ. ಕಾಳಜಿ ಕೇಂದ್ರದಲ್ಲಿ ಅವರಿಗೆ ಒಳ್ಳೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, ಪ್ರೊಟೆಕ್ಷನ್, ಸೇಫ್ಟಿ, ಅದರ ಜೋಡಿ ನಮ್ಮ ಆರೋಗ್ಯ ಫೆಸಿಲಿಟಿ.